ಅಣ್ಣ ಚಿಕ್ಕಣ್ಣ ಅವ್ರದ್ದು ಕಾಂಬಿನೇಷನ್ ಜನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅವರ ಕಾಮಿಡಿ ಸಿನಿಮಾಗಳು ನೋಡಿ ಜನ ಎಷ್ಟು ಇಷ್ಟಪಡ್ತಾ ಇದ್ರು, ಈ ಸಿನಿಮಾದಲ್ಲೂ ಅಷ್ಟೇ ಇಷ್ಟಪಡ್ತಾರೆ. ನಗ್ಸೋದ್ರ ಜೊತೆಗೆ ಫ್ರೀಯಾಗಿ ಹೆದರ್ಸ್ತಾರೇನು ಕೂಡ. ನಾವು ತುಂಬಾ ಅಭಿಮಾನಿಗಳಿದ್ದೀವಿ ದೆವ್ವದ ಸಿನಿಮಾಗೆ.
ಪಡ್ತಾರೆ ಅಂತ ಕೂಡ.
ಅಭಿಮಾನಿ ಎಲ್ಲ ಭಕ್ತರು ಅಂತ
ಮೇಡಮ್,
ಹಾ,
ಮಾತಾಡಾಯ್ತು.
ನಿಮ್ಮ ಅಣ್ಣನ ಸಿನಿಮಾ ನೋಡಕ್ ಬಂದ್ರಿ, ಎಷ್ಟು ಖುಷಿ ಆಯ್ತು? ಜೊತೆ ಅವರ ಒಂದು ಆಕ್ಟಿಂಗ್ ಆಗಿರ್ಬೋದು, ನಿಮಗೆ ಏನ್ ಅನ್ಸ್ತು ಒಂದ್ ವರ್ಷದ ನಂತರ ಸಿನಿಮಾ ರಿಲೀಸ್ ಆಗಿದೆ?
ಅಣ್ಣನ ಸಿನಿಮಾ ಮಾತ್ರ ಅಲ್ಲ, ನಾನು ಎಲ್ಲ ಕನ್ನಡ ಸಿನಿಮಾಗಳ ಅಭಿಮಾನಿ. ಎಷ್ಟೇ ಬ್ಯುಸಿ ಇದ್ರೂ ಎಲ್ಲ ಸಿನಿಮಾಗಳನ್ನ ನೋಡೇ ನೋಡ್ತೀನಿ. ಆ ಥರದಲ್ಲಿ ಹೇಳೋದಾದ್ರೆ ಈ ಸಿನಿಮಾಗೆ ಅಣ್ಣ ಒಬ್ಬನೇ ಹೀರೋ ಅಲ್ಲ, ಸಿಕ್ಕಾಪಟ್ಟೆ ಜನ ಹೀರೋ ಇದ್ದಾರೆ ಈ ಸಿನಿಮಾಗೆ. ಡೈರೆಕ್ಟ್ರು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ನಾರ್ಮಲ್ ಸ್ಟೋರಿಗಳನ್ನ ಹ್ಯಾಂಡಲ್ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ಈ ಥರದ್ದು ಒಂದು ಜಾನರ್ ಸಿನಿಮಾ ಇದೆಯಲ್ಲ, ಹೆದರ್ಸೋದು ತುಂಬ ಕಷ್ಟ. ಅದರಲ್ಲೂ ಚಿಕ್ಕಣ್ಣ ಮತ್ತು ಅಣ್ಣನ ಕಾಂಬಿನೇಷನಲ್ಲಿ ಅವರಿಬ್ಬರನ್ನ ಇಟ್ಕೊಂಡು ಒಂದು ಹಾರರ್ ಸಿನಿಮಾ ಮಾಡೋದು ಇದು ಸುಲಭವಾದ ಟಾಸ್ಕ್ ಏನಲ್ಲ. ಈ ಟಾಸ್ಕ್ನ ಅದ್ಭುತವಾಗಿ ತುಂಬ ಜನ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಅದರಲ್ಲಿ ಫಸ್ಟು ಮಾರ್ಕ್ಸ್ ನಾನು ಕೊಡೋದಾದರೆ ಡೈರೆಕ್ಟ್ರಿಗೆ, ಡಿ ಒ ಪಿಗೆ ಮತ್ತು ಮ್ಯೂಸಿಕ್ ಡೈರೆಕ್ಟ್ರಿಗೆ. ಅವರು ಮೂರು ಜನ ಒಂಥರ ಮೂರು ಶಕ್ತಿಗಳ ಥರ ಈ ಸಿನಿಮಾದನ್ನೇ ತೊಗೊಂಡು ಹೋಗಿದ್ದಾರೆ. They have done a super job. ನಿಮಗೆ ಸಿನಿಮಾ ನೋಡದೆ ಹೋದ್ರು ಕಣ್ಮುಚ್ಕೊಂಡು ಕೂತ್ಕೊಂಡ್ರು ಅದೊಂದು ಹಾರರ್ ಸಿನಿಮಾ ಅಂತ ಫೀಲ್ ಆಗುತ್ತೆ because of music director. ಆಮೇಲೆ ಪ್ರತಿ ಒಂದು ಕ್ಷಣದಲ್ಲೂ ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಈ ಸೀನ್ಗಿಂತ ಆ ಸೀನ್ ಚೆನ್ನಾಗಿದೆ ಅಂತ ಅನ್ಸೋದು. ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಆಮೇಲೆ ಆ ಸಿನಿಮಾ ಒಂದು ಮೂಡ್ ಕರ್ಕೊಂಡು ಹೋಗುತ್ತೆ because of D O P. ಆಮೇಲೆ ಆರ್ಟಿಸ್ಟ್ಗಳಿದಾರಲ್ಲ, ಇವರಿಬ್ಬರು ಎಷ್ಟು ಸುಂದರವಾಗಿ ಕಾಣ್ತಾರೆ. ಈ ಥರದ ಸಿನಿಮಾಗಳಲ್ಲೂ ಆ ಅಪೀರಿಯನ್ಸಲ್ಲಿ ಆ್ಯಕ್ಟ್ ಮಾಡೋದು ಕಷ್ಟ ಇದೆ. ಆಮೇಲೆ ಅದಿತಿನೂ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಣ್ಣ ಚಿಕ್ಕಣ್ಣ ಅವ್ರದ್ದು ಕಾಂಬಿನೇಷನ್ ಜನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅವರ ಕಾಮಿಡಿ ಸಿನಿಮಾಗಳು ನೋಡಿ ಜನ ಎಷ್ಟು ಇಷ್ಟಪಡ್ತಾ ಇದ್ರು, ಈ ಸಿನಿಮಾದಲ್ಲೂ ಅಷ್ಟೇ ಇಷ್ಟಪಡ್ತಾರೆ. ಈ ತಂಡಕ್ಕೆ ನಾನು ತುಂಬ ಹೃದಯದ ಏನು ಹೇಳ್ತೀನಿ ಶುಭಾಶಯಗಳನ್ನ ತಿಳ್ಸೋಕೆ ಇಷ್ಟಪಡ್ತೀನಿ. ಕನ್ನಡಿಗರು ಅವರಿಬ್ಬರನ್ನೂ ಅಂದ್ಕೊಂಡು ಬರ್ತಾರಲ್ಲ, ನಗಿಸ್ತಾರೆ ಅಂತ, ನಗ್ಸೋದ್ರ ಜೊತೆಗೆ ಫ್ರೀಯಾಗಿ ಹೆದರ್ಸ್ತಾರೇನು ಕೂಡ. ತುಂಬ ಚೆನ್ನಾಗಿದೆ. I really enjoyed.
Sharan ಅವರು ಹೇಳ್ತಾ ಇದ್ರು, ಆ, ಅಂದ್ರೆ ನನಗೆ ಎಲ್ಲಾ ಜಾನರ್ಗಿಂತ ಹಾರರ್ ಜಾನರೇ ತುಂಬಾ ಇಷ್ಟ, ನಮ್ಮ ಫ್ಯಾಮಿಲಿಯಲ್ಲಿ ತುಂಬಾ ಇಷ್ಟ ಪಡ್ತಾರೆ ಅಂತ ಕೂಡ.
All the best. ನಾವು ತುಂಬಾ ಅಭಿಮಾನಿಗಳಿದ್ದೀವಿ ದೆವ್ವದ ಸಿನಿಮಾಗೆ.
ಅಭಿಮಾನಿ ಎಲ್ಲ ಭಕ್ತರು ಅಂತ
ಇದೀವಿ ಇದೀವಿ ತುಂಬಾ ಇದೀವಿ
ಸೊ ಎಷ್ಟು ಎಂಜಾಯ್ ಮಾಡ್ತಾ ಇದ್ರು ಕೂತ್ಕೊಂಡು ಅಂತ ನೀವು ನೋಡಿದಾಗ?
ಸಿಕ್ಕಾಪಟ್ಟೆ. ಯೂಶಲಿ ನಾವು ಮನೇಲಿ ಈ ಡಾಕ್ಯುಮೆಂಟ್ರಿಗಳನ್ನೆಲ್ಲ ನೋಡ್ತೀವಿ, ಅಷ್ಟು ಅಭಿಮಾನಿಗಳು ನಾವು. ಹಾಂಟೆಡ್ ಆ ಸಿನಿಮಾಗಳನ್ನ ನೋಡೋದು, ಡಾಕ್ಯುಮೆಂಟ್ರಿ ನೋಡೋದು.
ನಾನು ಎಷ್ಟೋ ಸಲ ಹೇಳ್ತೀನಿ, ಈ I M D B rating ಎಲ್ಲ ಮುಗ್ದೋಗಿ ತ್ರೀ ತ್ರೀ ಪಾಯಿಂಟ್ ಫೈವ್ ಇವನು.
ಇಲ್ಲ, I really enjoyed. ಎಲ್ಲರೂ ಎಂಜಾಯ್ ಮಾಡಿದ್ವಿ. ಅಫ್ಕೋರ್ಸ್ ನೀವು ನೋಡಿರೋರು ತುಂಬ ಜನನೂ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಎಕ್ಸ್ಟ್ರಾಡಿನರಿ ಕ್ಲೈಮ್ಯಾಕ್ಸಲ್ಲಿ ಆಂಜನೇಯನ್ ಸಾಂಗ್ ಅಂತೂ it was highlight of the movie ಅಂತ ಹೇಳ್ಬೋದು. ತುಂಬ ಅದ್ಭುತವಾಗಿತ್ತು. ಆ ಸಾಂಗ್ ಕೇಳೋಕ್ಕೂ ತುಂಬ ಚೆನ್ನಾಗಿದೆ, ವಿಜುವಲೈಸೇಷನು ತುಂಬ ಚೆನ್ನಾಗಿದೆ. ಹನುಮಂತ ಆ ದೇವರು ಈ ಥರದ ಒಂದು ಸಿನಿಮಾದಲ್ಲಿ ಆ ಟೈಮಲ್ಲಿ ಬಂದಿದ್ದು it was wow ಅನ್ನೋ ಥರ ಇತ್ತು ಎಲ್ಲರಿಗೂ.
ಮೇಡಮ್, ನೀವು ತುಂಬಾ ದಶಕಗಳಿಂದ ಚಿತ್ರರಂಗದಲ್ಲಿದ್ದೀರಾ.
ಹಾ. ಹೌದು.
ಒಂದು ಕನ್ನಡ ಇಂಥ ಅತ್ಯುನ್ನತ ಕನ್ನಡ ಚಿತ್ರಗಳಿಗೆ ಥಿಯೇಟರ್ಗಳು ಸಮಸ್ಯೆ ಕೊಡ್ತಿದ್ದಾರೆ. ಚಿತ್ರ ಅಂದ್ರೆ ವಾಣಿಜ್ಯ ಮಂಡಳಿ ಕೂಡ ಅವರು ಕೂಡ ಹೇಳಿದ್ರು, ಹೆಲ್ಪ್ಲೆಸ್ ಅನ್ನೋ ರೀತಿನೇ ಹೇಳಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಆ, ನನಗೆ ಕನ್ನಡ ಸಿನಿಮಾಗಳು ಒಳ್ಳೆ ಬಡ್ಜೆಟ್ ಸಿನಿಮಾಗಳು, ಆ, ನಿರೀಕ್ಷೆ ಇರುವಂಥ ಒಬ್ಬ ಹೀರೋ ಬಂದರೆ ನೂರು ಸಿನಿಮಾ ಥಿಯೇಟರ್ಗಳಲ್ಲೂ ಆ ಸಿನಿಮಾ ಆ ಕಲಾವಿದಂದೇ ಹಾಕಬೇಕು ಅಂತ ಅನ್ನುವಂಥ ಕಲಾವಿದರು ಹೆಚ್ಚು ಹೆಚ್ಚು ಸಿನಿಮಾ ಮಾಡ್ತಾ ಹೋದರೆ, ಒಳ್ಳೆ ಸಿನಿಮಾಗಳು ಮಾಡ್ತಾ ಹೋದರೆ, ಪ್ರೇಕ್ಷಕರು ಕನ್ನಡ ಸಿನಿಮಾಗಳನ್ನ ನೋಡ್ತಾ ಹೋದರೆ ಈ ಸಮಸ್ಯೆಗಳಿರಲ್ಲ ಅಂತ ನನಗನ್ಸುತ್ತೆ. ಇವಾಗ ಈ ಸಿನಿಮಾ ರಿಲೀಸ್ ಆಗಿದೆ, ಮೌತ್ ಟಾಕಲ್ಲಿ ಸಿನಿಮಾ ಬಗ್ಗೆ ಒಳ್ಳೆ ಅಭಿಪ್ರಾಯಗಳು ಬಂದರೆ ಸಹಜವಾಗಿಯೇ ನಿರ್ಮಾಪಕರು ಒಂದು ಥಿಯೇಟ್ರ್ ಅಲ್ಲ, ಎರಡು ಥಿಯೇಟ್ರ್ ಅಲ್ಲ, ಥಿಯೇಟರ್ಗಳು ಹೆಚ್ಚು ಮಾಡ್ತಾನೆ ಹೋಗ್ತಾರೆ. ಆ ಥರದ ಯಶಸ್ವಿ ಸಿನಿಮಾಗಳು ಹೆಚ್ಚು ಆಗಲಿ ಕನ್ನಡದಲ್ಲಿ. ಕನ್ನಡಿಗರು ಆ ಥರದ ಸಿನಿಮಾಗಳನ್ನ, ಈ ಥರದ ಸಿನಿಮಾಗಳನ್ನ ಹೆಚ್ಚು ಯಶಸ್ವಿಗೊಳಿಸ್ಲಿ ಅಂತ ನಾನು ಕೇಳ್ತೀನಿ.
Okay.
All the best, all the best team ಎಲ್ಲರಿಗೂ. Thank you ma'am. All the best.